ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೋವಿಂದರಾಜ್. ಈ ಇತ್ತೀಚೆಗೆ ಈ ಉಮಂಗ್ ಆ್ಯಪ್ನಲ್ಲಿ ಯು ಎ ಎನ್ ಜನ್ರೇಟ್ ಮಾಡೋದು, ಆ್ಯಕ್ಟಿವೇಟ್ ಮಾಡೋದು, ಫೇಸ್ನ ಅಥೆಂಟಿಕೇಟ್ ಮಾಡೋದು ಇದೆಲ್ಲ EPFO ಕಡ್ಡಾಯ ಮಾಡಿದೆ. ಈ ಹಿಂದಿನ ವಿಡಿಯೋಗಳಲ್ಲಿ ನಾನು ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಆದರೆ ನೀವು ಈಗಾಗಲೇ ಎಂ EPFO ಅಡಿಯಲ್ಲಿ ನೋಂದಾಯಿತವಾಗಿದ್ದು, ತಾವು U A N already generate ಮಾಡಿಕೊಂಡಿದ್ದು, ತಮ್ಮ ಕಾಂಟ್ರಿಬ್ಯೂಷನ್ಸ್ನ ತಮ್ಮ ಎಂಪ್ಲಾಯರು ಆಲ್ರೆಡಿ ಕಟ್ತಾ ಇದ್ದರೆ ಉಮಂಗ್ ಆ್ಯಪ್ನಲ್ಲಿ ಎರಡು ಮುಖ್ಯವಾದ ವಿಷಯಗಳನ್ನು ತಾವು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಥವಾ ನೋಡ್ಕೋಬೇಕು. ಮೊದಲನೇದು, ತಮ್ಮ ಯು ಎ ಎನ್ನು ಆ್ಯಕ್ಟಿವೇಟ್ ಆಗಿದೆಯೋ ಇಲ್ವೋ ಅಂತ ತಿಳ್ಕೋಬೇಕು. ಎರಡನೇದು, ತಮ್ಮ ಫೇಸನ್ನು ಕಡ್ಡಾಯವಾಗಿ ಅಥೆಂಟಿಕೇಟ್ ಮಾಡಲೇಬೇಕು. ಸೊ ಮುಂದೆ ಹೋಗ್ತಾ ಹೋಗ್ತಾ ಇದೆಲ್ಲ ಕಡ್ಡಾಯ ಆಗ್ತದೆ. ಆಮೇಲೆ EPFOದಿಂದ ಬರ್ತಕ್ಕಂಥ ಕ್ಲೇಮ್ಸು, ಬೆನಿಫಿಟ್ಸ್ಗಳು ಅವುಗಳನ್ನೆಲ್ಲ ಕೊಡಲಿಕ್ಕೆ ಈ ಆ್ಯಕ್ಟಿವೇಷನ್ನು ಮತ್ತು ಫೇಸ್ ಅಥೆಂಟಿಕೇಷನ್ನು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಸೊ ಹಾಗಾಗಿ ತಾವು ತಮ್ಮ ಯು ಎ ಎನನ್ನು ಉಮಂಗ್ ಆ್ಯಪ್ನಲ್ಲಿ ಈ ವಿಚಾರಗಳನ್ನು ನೋಡಿಕೊಂಡು ಆ್ಯಕ್ಟಿವೇಟ್ ಮಾಡಬೇಕಾಗ್ತದೆ. ಸೊ ಈ ಆ್ಯಕ್ಟಿವೇಟ್ ಮಾಡಲಿಕ್ಕೆ ಅಥವಾ ಫೇಸ್ ಅಥೆಂಟಿಕೇಷನ್ನ ಮಾಡಲಿಕ್ಕೆ ತಮಗೆ ಎರಡು ಆ್ಯಪ್ಗಳು ಬೇಕಾಗ್ತದೆ. ಒಂದು ಉಮಂಗ್ ಆ್ಯಪು, ಸೊ ಇದರಲ್ಲಿ ಬೇಕಾದಷ್ಟು ಸವಲತ್ತುಗಳಿದ್ದಾವೆ, ಅದನ್ನು ಕೂಡ ತಾವು ಬಳಸ್ಕೋಬೋದು. ಎರಡನೇದು, ತಮ್ಮ ಫೇಸ್ನ ಅಥೆಂಟಿಕೇಟ್ ಮಾಡಲಿಕ್ಕೆ ಒಂದು ಆಧಾರ್ ಫೇಸ್ ಆರ್ ಡಿ ಅಂತ ಒಂದು ಆ್ಯಪ್ ಇದೆ, ಅದನ್ನು ಕೂಡ ತಾವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗ್ತದೆ. ತಮ್ಮ ಮೊಬೈಲು ಆಂಡ್ರಾಯ್ಡ್ ಫೋನ್ ಆಗಿದ್ದರೆ ಸೊ ಅದರಲ್ಲಿ ಗೂಗಲ್ ಪೇ ಸ್ಟೋ ಪ್ಲೇಸ್ಟೋರ್ನಲ್ಲಿ ಹೋಗಿ ಈ ಎರಡೂ ಆ್ಯಪ್ಗಳನ್ನು ತಾವು ಡೌನ್ಲೋಡ್ ಮಾಡ್ಕೊಳ್ಳಿ. ತಮ್ಮದು ಐಫೋನ್ ಆಗಿದ್ದರೆ ಆ್ಯಪ್ ಸ್ಟೋರಲ್ಲಿ ಈ ಎರಡು ಆ್ಯಪ್ಗಳು ಕೂಡ ಲಭ್ಯವಿದ್ದಾವೆ. ತಾವು ಇವುಗಳನ್ನು ಡೌನ್ಲೋಡ್ ಮಾಡಿಟ್ಕೊಂಡು ನಂತರದ ಪ್ರಾಸೆಸನ್ನು ನಾವು ಶುರು ಮಾಡ್ಬೋದು. ಯಾವ ಥರ ನೀವು ಈ ತಮ್ಮ ಯು ಎ ಎನ್ ಆ್ಯಕ್ಟಿವೇಷನ್ನ ಚೆಕ್ ಮಾಡೋದು ಮತ್ತು ಫೇಸ್ ಅಥೆಂಟಿಕೇಷನ್ನ ಮಾಡೋದು ಅನ್ನೋದನ್ನು ನಾನೀಗ ತಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ ಫ್ರೆಂಡ್ಸ್. ಸೊ ನಾನು ನಾವಿವಾಗ ಈ ಉಮಂಗ್ ಆ್ಯಪ್ನ ಲಾಗಿನ್ ಆಗ್ತಿದ್ದೀವಿ. ಸೊ ಈ ಲಾಗಿನ್ ಆಗಲಿಕ್ಕೆ ತಮಗೆ ಮೊಬೈಲ್ ನಂಬರು ಮತ್ತು ಒಂದು ಎಮ್ ಪಿನ್ನು ಬೇಕಾಗ್ತದೆ. ಸೊ EPFO ಸೆಕ್ಷನ್ನಲ್ಲಿ ತಾವು ಹೋದರೆ ಎರಡು ವಿಚಾರಗಳಿದ್ದಾವೆ. ಒಂದು ಆ್ಯಕ್ಟಿವೇಷನ್ನು ಮತ್ತು ಫೇಸ್ ಅಥೆಂಟಿಕೇಷನ್ನು. ಮೊದಲು ಫೇಸ್ ಅಥೆಂಟಿಕೇಷನ್ನ ಚೆಕ್ ಮಾಡಿಬಿಡೋಣ. ಸೊ ಈ ಫೇಸ್ ಅಥೆಂಟಿಕೇಷನ್ ತಾವು ಕ್ಲಿಕ್ ಮಾಡಿದ ತಕ್ಷಣ ಲಾಗಿನ್ ಆಗದೇ ಇದ್ದರೆ ತಾವು ಲಾಗಿನ್ ಆಗಬೇಕಾಗ್ತದೆ. ತಮ್ಮ ಮೊಬೈಲ್ ನಂಬರು ಮತ್ತು ಎಮ್ ಪಿನ್ನು, ಮೊಬೈಲ್ ಪಿನ್ನನ್ನು ಕೊಟ್ಟರೆ ತ ಒಳಗೆ ತೊಗೊಂಡು ಹೋಗ್ತದೆ. ಸೊ ಇಮಿಡಿಯೇಟ್ಲಿ ತೊಗೊಂಡು ಹೋದ ತಕ್ಷಣ ನೀವು ಆಲ್ರೆಡಿ ಫೇಸ್ ಆ್ಯಕ್ಟಿವೇಷನ್ನ ಕ್ಲಿಕ್ ಮಾಡಿರೋದ್ರಿಂದ ತಮ್ಮನ್ನು ತಾ ಈ ಫೇಸ್ ಆ್ಯಕ್ಟಿವೇಷನ್ಗೆ ಕರ್ಕೊಂಡು ಹೋಗ್ತದೆ. ಸೊ ಇಲ್ಲಿ ಸ್ಟಾರ್ಟ್ ಬಟನ್ ಅಂತ ಒಂದಿದೆ, ಅದನ್ನು ತಾವು ಕ್ಲಿಕ್ ಮಾಡಿದ ತಕ್ಷಣ ಈ ತಮ್ಮ ಮುಖವನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಒಂದು ವಿಂಡೋ ಬರ್ತದೆ. ಅದರಲ್ಲಿ ತಾವು ತಮ್ಮ ಮುಖವನ್ನು ಕ್ಲಿಯರಾಗಿ ತೋರಿಸಿದಾಗ ಗ್ರೀನ್ ಸರ್ಕಲ್ ಬರೋವರೆಗೂ ಮತ್ತು ತಾವು ಬ್ಲಿಂಕ್ ಮಾಡಬೇಕಾಗ್ತದೆ. ಸೊ ಅದು ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ತಮ್ಮ ಫೇಸು ಕ್ಯಾಪ್ಚರ್ ಆಗ್ತದೆ. ಇದಾದ ನಂತರ ತಾವು ತಮ್ಮ ಮೊಬೈಲ್ ನಂಬರು ಮತ್ತು ಆಧಾರ್ ನಂಬರು ಮತ್ತು ತಮ್ಮ ಯು ಎ ಎನ್ ನಂಬರ್ನ ಮೂರು ಡೀಟೇಲ್ಸನ್ನುಗಳನ್ನು ಕೊಟ್ಟು ಸಬ್ಮಿಟ್ ಮಾಡಿದ್ರೆ ತಮ್ಮ ಫೇಸು ಸಕ್ಸಸ್ಫುಲ್ಲಾಗಿ ಕ್ಯಾಪ್ಚರ್ ಆಗ್ತದೆ. ನಂತರ ತಾವು ಆ್ಯಕ್ಟಿವೇಟ್ ಆಗಿದೆಯೋ ಇಲ್ಲೋ ಅನ್ನೋದಕ್ಕೆ ಚೆಕ್ ಮಾಡಲಿಕ್ಕೆ ಮತ್ತೆ ಆ್ಯಕ್ಟಿವೇಟ್ ಆಪ್ಷನ್ಗೆ ಹೋಗಿ, ಯು ಎನ್ ಆ್ಯಕ್ಟಿವೇಷನ್ಗೆ ಹೋಗಿ ತಮ್ಮ U A N number, Aadhaar number, mobile number ಕೊಟ್ಟು ತಾವು ಅದನ್ನು ಚೆಕ್ ಮಾಡ್ಕೋಬೋದು. ನೋಡಿ, ಇದು ಆಲ್ರೆಡಿ ಆ್ಯಕ್ಟಿವೇಟ್ ಆಗಿರೋದ್ರಿಂದ ಇದು ಆಲ್ರೆಡಿ ಆ್ಯಕ್ಟಿವೇಟ್ ಆಗಿದೆ ಅಂತ ತೋರಿಸ್ತಾ ಇದೆ. ಫ್ರೆಂಡ್ಸ್, ಇಷ್ಟು ತಾವು ಕಡ್ಡಾಯವಾಗಿ ಉಮಂಗ್ ಆ್ಯಪ್ನಲ್ಲಿ ತಾವು ಮಾಡ್ಕೋಬೇಕಾಗ್ತದೆ. ಸೊ ಮಾಡ್ಕೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ತಮಗೆ ಬರ್ತಕ್ಕಂಥ EPFOದಿಂದ ಬರ್ತಕ್ಕಂಥ ಸೌಲಭ್ಯಗಳಿರ್ಬೋದು ಅಥವಾ ಕ್ಲೇಮ್ಸ್ ಇರ್ಬೋದು, ಮುಂದಿನ ಪ್ರಾಸೆಸ್ಗಳಿರ್ಬೋದು, ಅವುಗಳಲ್ಲೆಲ್ಲ ತುಂಬ ತಮಗೆ ತುಂಬ ವಿಳಂಬ ಆಗ್ತದೆ. ಸೊ ಹಾಗಾಗಿ ಇದನ್ನು ತಪ್ಪದೆ ತಾವು ಮಾಡ್ಕೊಳ್ಳಿ, ಯಾವಾಗಲೂ ಜಾಗೃತರಾಗಿರಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಿದ್ದೀನಿ. ಫ್ರೆಂಡ್ಸ್, ಮುಂದಿನ ವಿಡಿಯೋಗಳಲ್ಲಿ ಹೊಸ ಹೊಸ ವಿಚಾರಗಳೊಂದಿಗೆ ನಾನು ತಮ್ಮನ್ನು ಕಾಣ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್.